ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯದ ಒಬ್ಬ ಸಾಹಿತಿಯನ್ನು ಪರಿಚಯ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇಂದು ಜೂನ್ ಹದಿನಾರು ತಾರೀಕು. ಇಂದು ಹುಟ್ಟಿದಂತಹ ಕನ್ನಡ ಸಾಹಿತಿಗಳಲ್ಲಿ ಶ್ರೇಷ್ಠರಾದಂತಹ ಅಗ್ರಮಾನ್ಯರಲ್ಲಿ ಒಬ್ಬರಾದಂತಹ ಶ್ರೀಯುತ ಡಾಕ್ಟರ್ ಎ ಎನ್ ಮೂರ್ತಿರಾವ್ರವರ ಪರಿಚಯವನ್ನು ಇಲ್ಲಿ ನಾನು ಮಾಡಲಿದ್ದೇನೆ. ಮೂರ್ತಿರಾವ್ರವರು ಅಕ್ಕಿ ಹೆಬ್ಬಾಳು ನರಸಿಂಹ ಮೂರ್ತಿರಾವ್ ಎಂದೇ ಹೆಸರನ್ನು ಪಡೆದಿರುವಂಥವರು. ಇವರನ್ನು ನಾವು ಎ ಎನ್ ಮೂರ್ತಿರಾವ್ ಎಂದು ಕರೆಯುತ್ತೇವೆ. ಇವರು ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳಿನಲ್ಲಿ ಜೂನ್ ಹದಿನಾರು ಸಾವಿರದ ಒಂಬೈನೂರಲ್ಲಿ ಜನಿಸ್ತಾರೆ. ವಿಶೇಷ ಏನಪ್ಪ ಇವ್ರದ್ದು ಅಂತಂದರೆ, ಇವರು ಶತಾಯುಷಿಗಳು, ಹಾಗೆಯೇ ಮೂರು ಶತಮಾನಗಳಲ್ಲಿ ಬದುಕಿದಂತಹ ವ್ಯಕ್ತಿ, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ಶತಮಾನದಲ್ಲಿ ಬದುಕಿದಂತಹ ವ್ಯಕ್ತಿ ಈ ನಮ್ಮ ಎ ಎನ್ ಮೂರ್ತಿರಾವ್ರವರು. ಇವರು ಒಬ್ಬ ಖ್ಯಾತ ಅಂಕಣ ಬರಹಗಾರರು, ಲಲಿತ ಪ್ರಬಂಧಗಳಿಗೆ ಪ್ರಸಿದ್ಧರಾದಂಥವರು, ಹಾಗೆಯೇ ವಿಮರ್ಶಕರು, ಹಾಗೆಯೇ ಮತ್ತು ಸಾಹಿತಿಯಾಗೂ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಮೈ ಮೈಸೂರಿನ ವೆಸ್ಲಿಯನ್ ಮಿಷನ್ ಸ್ಕೂಲ್ನಲ್ಲಿ ಹೈಸ್ಕೂಲನ್ನು ಮುಗಿಸ್ತಾರೆ. ಹಾಗೆ ಮಹಾರಾಜ ಕಾಲೇಜಿನಲ್ಲಿ ಎಮ್ ಎ ಪದವಿಯನ್ನು ಗಳಿಸ್ತಾರೆ. ಅದು ಕೂಡ ಇಂಗ್ಲೀಷ್ ಸಾಹಿತ್ಯದಲ್ಲಿ ಎಮ್ ಎ ಪದವಿಯನ್ನು ಗಳಿಸ್ತಾರೆ. ಹಾ ಮತ್ತು ಇನ್ನೊಂದು ವಿಶೇಷ ಏನಂದರೆ, ಅದೇ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿಯೂ ಕೂಡ ಸೇವೆಯನ್ನು ಮಾಡ್ತಾರೆ. ಇವರು ಬರೆದಿರುವಂತಹ ಕೃತಿಗಳನ್ನು ನಾವು ಗಮನಿಸುವುದಾದರೆ, ಇವರು ತಮ್ಮ ಮೂವತ್ತ ಎರಡನೇ ವಯಸ್ಸಿನಲ್ಲಿ ಬರೆದಿರುವಂತಹ ಕೃತಿ ಹೂವುಗಳು ಎಂಬ ಕೃತಿಯನ್ನು ಬರೀತಾರೆ. ಅದರ ಜೊತೆಗೆ ಇನ್ನೂ ಹಲವಾರು ಕೃತಿಗಳನ್ನು ಸಾಹಿತ್ಯದ ಹಲವು ಪ್ರಕಾರಗಳಲ್ಲಿ ಇವರು ತಮ್ಮನ್ನು ತಾವು ತೊಡಗಿಸಿಕೊಂಡು ಅನೇಕ ಕೃತಿಗಳನ್ನು ಬರೆದಿರುವಂಥದ್ದನ್ನು ನಾವು ಗಮನಿಸ್ತೀವಿ. ಹ ಇವರು ಬರೆದಿರುವಂತಹ ಕೃತಿಗಳೆಂದರೆ ದೇವರು, ಪೂರ್ವ ಸೂರ್ಯಗಳೊಡನೆ, ಚಿತ್ರಗಳು ಪತ್ರಗಳು, ಮಿನುಗು ಮಿಂಚು, ಅಪರವಯಸ್ಕನ ಅಮೆರಿಕ ಯಾತ್ರೆ, ಅಲೆಯುವ ಮನ, ಚಂಡಮಾರುತ, ಇವು ಕೆಲವೊಂದು ಕಾದಂಬರಿಗಳನ್ನು ಮತ್ತು ಪ್ರಬಂಧ ಸಂಕಲನಗಳನ್ನು ನಾವು ಕಾಣ್ತೀವಿ. ಹಾಗೆಯೇ ವಿಮರ್ಶೆಯನ್ನು ನಾವು ನೋಡೋದಾದರೆ, ಭಾರತ ಇಂದು ಮತ್ತು ನಾಳೆ ಅಥವಾ ಇಂಡಿಯಾ ಇವತ್ತು ಇಂದು ಮತ್ತು ನಾಳೆ ಎಂಬುದಾಗಿ ವಿಮರ್ಶಾ ಕೃತಿಗಳನ್ನು ಕೂಡ ಅವರು ಬರೆದಿದ್ದಾರೆ. ಮಾಸ್ತಿಯವರ ಕುರಿತು ವಿಮರ್ಶಾ ಕೃತಿಯನ್ನು ಅವರು ಪ್ರಕಟಣೆ ಮಾಡಿದ್ದಾರೆ. ಹೀಗೆ ಹತ್ತು ಹಲವಾರು ಕೃತಿಗಳನ್ನು ರಚನೆ ಮಾಡಿ ಕನ್ನಡಿಗರ ಮನೆ ಮಾತಾಗಿರುವಂತಹ ಎ ಎನ್ ಮೂರ್ತಿರಾವ್ರವರ ಹುಟ್ಟುಹಬ್ಬ ಇಂದು ಜೂನ್ ಹದಿನಾರರಂದು. ಇನ್ನೊಂದು ವಿಚಾರವನ್ನು ನಾವಿಲ್ಲಿ ಚರ್ಚೆ ಮಾಡಬೇಕಾಗತ್ತೆ. ಏನು ಅಂತಂದರೆ, ಶ್ರೀಯುತರಿಗೆ ಸಂಗೀತದ ಮೇಲೆ ಬಹಳಷ್ಟು ಆಸಕ್ತಿ ಇರ್ತದೆ. ಅದರ ಕುರಿತು ಒಂದು ಘಟನೆಯನ್ನು ನಾವಿಲ್ಲಿ ನೆನಪು ಮಾಡಿಕೊಳ್ಳೋದಾದರೆ, ಎ ಎನ್ ಮೂರ್ತಿರಾವ್ರವರು ಮೈಸೂರಿನಲ್ಲಿ ಒಂದು ಸಂಗೀತ ಕಚೇರಿ ನಡೀತಾ ಇರ್ತದೆ. ಅಲ್ಲಿ ಅವರು ಆ ಸಂಗೀತವನ್ನು ಆಲಿಸ್ಕೊಂಡು ಅಲ್ಲಿ ಕುಳಿತಿರುವಂತಹ ಸಂದರ್ಭದಲ್ಲಿ ಇವರ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸ್ತದೆ. ಆಗ ತಾನೇ ಈ ಸುದ್ದಿ ಹೊರಬರ್ತದೆ. ಅಲ್ಲಿ ಎ ಎನ್ ಮೂರ್ತಿರಾವ್ರವರ ಪರಿಚಯಸ್ಥರೊಬ್ಬರು ತಮಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರುವಂತಹ ಸುದ್ದಿಯನ್ನು ಅವ್ರಿಗೆ ಹೋಗಿ ತಿಳಿಸ್ತಾರೆ. ಆಗ ಅವರು ಹೇಳಿರುವಂತಹ ಮಾತು ಬಹಳಷ್ಟು ಆಸಕ್ತಿದಾಯಕವಾಗಿರುವಂಥದ್ದು. ಏನು ಹೇಳ್ತಾರೆ ಅಂತಂದರೆ, ಆ ಸಂಗೀತವನ್ನು ಆಲಿಸ್ತಾ ಇದ್ದಂತಹ ಇವರು ಆ ಪ್ರಶಸ್ತಿ ಬಂದಿದೆ ಎಂದು ಕೇಳಿದಾಗ ಅವರಿಗೆ ಈ ರೀತಿ ಉತ್ತರವನ್ನು ಕೊಡ್ತಾರೆ. ಇಷ್ಟೊಂದು ದಿವ್ಯವಾದ ಸಂಗೀತ ಕಿವಿಗೆ ಬಿದ್ದ ಮೇಲೆ ಆ ಪ್ರಶಸ್ತಿಯ ಸಂಗತಿ ಯಾಕೆ, ಅದನ್ನು ಪಕ್ಕಕ್ಕಿಡಿ ಎಂದು ಹೇಳ್ತಾರೆ. ಅಷ್ಟೊಂದು ಆಸಕ್ತಿ ಇರುವಂತಹವರು ಸಂಗೀತದಲ್ಲಿ. ಹೀಗೆ ಸಂಗೀತದಲ್ಲೂ ಮತ್ತು ಬರಹದಲ್ಲಿ ಬಹಳಷ್ಟು ಅಭಿರುಚಿ ಉಳ್ಳಂತಹ ಎ ಎನ್ ಮೂರ್ತಿರಾವ್ರವರು. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹಾಗೆಯೇ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಪಂಪ ಪ್ರಶಸ್ತಿ, ಮಾಸ್ತಿ ಪ್ರ ಪ್ರಶಸ್ತಿ, ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳು ಇವರ ಮುಡಿಗೇರಿವೆ. ಹಾಗೆಯೇ ಪ್ರತಿ ವರ್ಷ ನಡೆಸುವಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇವರಿಗೆ ಐವತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷರ ಸ್ಥಾನವನ್ನು ಕೂಡ ಕೊಡ್ತಾರೆ. ಇವರು ಕೈವಾರದಲ್ಲಿ ನಡೆದಂತಹ ಈ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿಯೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹೀಗೆ ಅನೇಕ ಪ್ರಶಸ್ತಿಗಳೊಂದಿಗೆ ಮತ್ತು ಪುರಸ್ಕಾರಗಳೊಂದಿಗೆ ಇವರು ತಮ್ಮನ್ನು ತಾವು ಕನ್ನಡಿಗರಲ್ಲಿ ಮನೆ ಮಾತಾಗಿರುವಂತಹ ವಿಷಯವನ್ನು ನಾವು ಗಮನಿಸ್ತೀವಿ. ಈ ಮತ್ತು ಈ ಏನು ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿ ಇವರು ಬರೆದಿರುವಂತಹ ಒಂದು ಸಮಗ್ರ ಲಲಿತ ಪ್ರಬಂಧಗಳು ಎಂಬ ಕೃತಿಯಿಂದ ಆಯ್ದುಕೊಂಡಿರುವಂತಹ ವ್ಯಾಘ್ರ ಗೀತೆ ಎಂಬ ಪಾಠವನ್ನು ಕೂಡ ನಾವು ಗಮನಿಸ್ತೀವಿ. ಇದು ಇವರ ವಿಶೇಷತೆಯಾಗಿರುವಂಥದ್ದು. ಇಂದು ಜೂನ್ ಹದಿನಾರರಂದು ಅವರ ಹುಟ್ಟುಹಬ್ಬದ ದಿನ ಈ ವಿಡಿಯೋವನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಇದರ ಬಗ್ಗೆ ತಮ್ಮ ಅಭಿಪ್ರಾಯಗಳು, ಸಲಹೆಗಳು, ಸೂಚನೆಗಳೇನಾದರೂ ಇದ್ದರೆ ದಯವಿಟ್ಟು ನನಗೆ ತಿಳಿಸಿಕೊಡಿ ಅಂತ ಹೇಳ್ತೀನಿ. ಇವರು ದೈವಾನ ದೈವಾಧೀನರಾಗಿದ್ದು ಎರಡು ಸಾವಿರದ ಮೂರರಲ್ಲಿ ಶತಾಯುಷಿಗಳಾಗಿ ತಮ್ಮನ್ನು ತಾವು ಗುರುತಿಸ್ಕೊಳ್ತಾರೆ. ಕನ್ನಡ ಸಾಹಿತ್ಯದಲ್ಲಿ ಹೆಚ್ಚು ಜನಪ್ರಿಯತೆಯನ್ನು ಪಡೆದುಕೊಳ್ತಾರೆ. ಇದಿಷ್ಟು ಎ ಎನ್ ಮೂರ್ತಿರಾವ್ರವರ ಪರಿಚಯ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕನ್ನು ಮಾಡಿ ಹಾಗೂ ತಮ್ಮ ಸ್ನೇಹಿತರೊಂದಿಗೂ ಕೂಡ ಹಂಚಿಕೊಳ್ಳಿ ಎಂದು ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.